ಎನಗೆ ವಧು ತಾ ಮುನ್ನ ಕಂಡೆನು, ತನಗೆ ಸತಿ ತಾ ಮುನ್ನ ಹಿಡಿದೆನು, ತನಗೆನಗೆ ನೀನಿಲ್ಲು ನೀನಿಲ್ಲೆನುತ ಹೊಯ್ದಾಡಿ ಜನಪರಿಬ್ಬರು ಮಡಿಯಲಮರಾಂಗನೆ ಮುಗುಳ್ನಗೆ ನಗುತಲಬುಜಾಸನನ ಹೊರೆಗೈದಿದಳು ಕುಂತೀತನುಜ ಕೇಳೆಂದ. ಅದರಿನೀ ಜೀವರಿಗೆ ದುಸ್ಥಿತಿ ಸುದತಿಯರ ದೆಸೆಯಿಂದ ರಾಜ್ಯದ ಹುದುವಿನಲಿ ಮೇಣರ್ಥಗತಿಯಲನರ್ಥ ತಪ್ಪದಲೇ. ಸುದತಿ ನಿಮ್ಮೈವರಿಗೆ ಈ ದ್ರೌಪದಿ ಮಹಾಸತಿ ರಾಗಲೋಭದ ಕದನದಲ್ಲಿ ಕಾಳಾಗದಿದ್ದರೆ ತುದಿಗೆ ಲೇಸೆಂದ. ಅರಸ ಚಿತ್ತೈಸೊಂದು ವತ್ಸರವಿರಲಿ ನಿಮ್ಮೊಬ್ಬರಲಿ ಸತಿ, ಮರುವರುಷಕ್ಕೊಬ್ಬನೊಳಿಂತು ಪಂಚಕ ಕೈದು ವರುಷದಲ್ಲಿ. ಅರಸಿಯನು ಪತಿ ಸಹಿತ ಮಂಚದೊಳಿರಲು ಕಾಬುದು ಸಲ್ಲದದು ಗೋಚರಿಸಿದರೆ ಬಳಿಕದಗೆ ಪ್ರಾಯಶ್ಚಿತ್ತ ವಿಧಿಯುಂಟು. ಆರು ಕಂಡರು ಆತನೊಬ್ಬನೇ ಧಾರುಣಿಯಲಿ ಸುತೀರ್ಥಯಾತ್ರಾ ಭಾರದಲ್ಲಿ ತಿರುಗುವುದು ಸುತ್ತಲೂ ವರುಷವೊಂದಿರಲಿ. ಚಾರು ನಿಷ್ಕೃತಿಯನಲು ಮುದದಲ್ಲಿ ನಾರದನ ದಿವ್ಯೋಪದೇಶಕ್ಕೆ ಸಾರ ಹೃದಯ ಹಸಾದವೆಂದನು ತಮ್ಮದಿರ ಸಹಿತ. ಮಂಗಳವು ನಿಮಗೆಂದು ಹಂಸೆಯ ಬೆಂಗೆ ಹಾಯ್ದನು ಬಳಿಕ ನಭದೊಳಭಂಗ ಮುನಿಯಡಗಿದನು ತಮ್ಮೊಳಗೆಂದರೇ ನೃಪರು. ಅಂಗನಾ ವಿಷಯದಲ್ಲಿ ಸೀಮಾ ಸಂಗತಿಯ ಸೇರಿಸಿದನೈ ಮುನಿ ಪುಂಗವನ ಕರುಣದಲ್ಲಿ ಗದುಗಿನ ವೀರ ನಾರಾಯಣ.
ನಾನು ಮೊದಲು ಇವಳನ್ನು ನೋಡಿದೆ, ಇವಳು ನನ್ನವಳು ಎಂದೊಬ್ಬನು ಹೇಳಿದರೆ, ಇನ್ನೊಬ್ಬನು ನಾನಿವಳ ಕೈಯನ್ನು ಮೊದಲು ಹಿಡಿದೆ, ಇವಳು ನನ್ನವಳು ಎಂದನು. ನೀನು ನಿಲ್ಲು, ನೀನು ನಿಲ್ಲು ಎಂದು ಇಬ್ಬರೂ ಹೊಡೆದಾಡಿ ಇಬ್ಬರೂ ಸತ್ತು ಹೋದರು. ತಿಲೋತ್ತಮೆಯು ನಕ್ಕು ಬ್ರಹ್ಮನ ಬಳಿಗೆ ಹೋದಳು. ಆದುದರಿಂದ ಮನುಷ್ಯರಿಗೆ ಹೆಣ್ಣಿನ ದೆಸೆಯಿಂದ ರಾಜ್ಯದ ಪಾಲಿನಿಂದ ಹಣದ ಹಂಚಿಕೆಯಲ್ಲಿ ಅನರ್ಥವು ತಪ್ಪುವುದಿಲ್ಲ. ನೀವು ಐವರು, ಮಹಾಸತಿಯಾದ ದ್ರೌಪದಿ ನಿಮಗೆ ಒಬ್ಬಳೇ ಪತ್ನಿ. ರಾಗ ಲೋಭಗಳಿಂದ ಉಂಟಾದ ಜಗಳದಿಂದ ನೀವು ಕೆಡದಿದ್ದರೆ ಕೊನೆಯಲ್ಲಿ ನಿಮಗೆ ಒಳಿತಾಗುತ್ತದೆ. ದ್ರೌಪದಿಯು ಒಂದು ವರ್ಷ ಒಬ್ಬನ ಜೊತೆಗಿರಲಿ, ಮರುವರ್ಷ ಮತ್ತೊಬ್ಬನ ಒಡನೆ ಇರಲಿ. ಹೀಗೆ ಐವರೊಡನೆ 5 ವರ್ಷಗಳನ್ನು ಕಳೆಯಲಿ. ಮಂಚದಲ್ಲಿ ಪತಿಯೊಡನೆ ಇದ್ದಾಗ ಅವರನ್ನು ಉಳಿದವರು ನೋಡಬಾರದು. ಹಾಗೆ ನೋಡಿದರೆ ಅದಕ್ಕೆ ಪ್ರಾಯಶ್ಚಿತ್ತವಿದೆ. ಇನ್ನೊಬ್ಬನೊಡನೆ ದ್ರೌಪದಿಯು ಮಂಚದಲ್ಲಿ ಇರುವುದನ್ನು ಯಾರು ನೋಡುವನೋ ಅವನೊಬ್ಬನೇ ತೀರ್ಥಯಾತ್ರೆ ಮಾಡುತ್ತಾ ಭೂಮಿಯಲ್ಲಿ ಒಂದು ವರ್ಷ ಸಂಚರಿಸಬೇಕು. ಇದು ಪ್ರಾಯಶ್ಚಿತ್ತ ಎಂದು ನಾರದನು ಹೇಳಿದನು. ಯುಧಿಷ್ಠಿರನು ಅವನ ತಮ್ಮಂದಿರು ಇದಕ್ಕೆ ಒಪ್ಪಿ ಮಹಾಪ್ರಸಾದ ಎಂದರು. ಮಂಗಳವು ನಿಮಗೆ ಆಗಲಿ ಎಂದು ಹೇಳಿ ಹಂಸೆಯ ಮಾರ್ಗದಲ್ಲಿ ಆಕಾಶಕ್ಕೆ ಹೋಗಿ ಅದೃಶ್ಯನಾದನು ನಾರದ. ಪಾಂಡವರು ತಮ್ಮಲ್ಲಿ ಸ್ತ್ರೀ ವಿಷಯದಲ್ಲಿ ನಮ್ಮ ವರ್ತನೆಯ ಎಲ್ಲೆಯನ್ನು ನಾರದನ ಮುಖಾಂತರ ಪರಮಾತ್ಮನೇ ತೋರಿಸಿದ್ದಾನೆ ಎಂದು ಪರಸ್ಪರ ಮಾತನಾಡಿಕೊಂಡರು. ಇಲ್ಲಿಗೆ 18ನೆಯ ಸಂಧಿ ಮುಕ್ತಾಯವಾಯಿತು.